ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಇತ್ತೀಚೆಗೆ ಕುಂಭಮೇಳದಲ್ಲಿ ಭಾಗವಹಿಸಿದ ಗುರುಗಳಿಗೆ ಸನ್ಮಾನ. ನಾಲತವಾಡ ಪಟ್ಟಣದ ಗಚ್ಚಿನಬಾವಿ ಓಣಿಯ ಹಿರಿಯರು ಇತ್ತೀಚೆಗೆ ಕುಂಭಮೇಳದಲ್ಲಿ ಭಾಗವಹಿಸಿ ಗಂಗಾಸ್ನಾನ ಕೈಗೊಂಡು ಪುನೀತರಾದರು. ಮಲಘಾಣದ ಪೂಜ್ಯ ಶ್ರೀ ಜಡೆಶಾಂತಲಿಂಗೇಶ್ವರ ಶಿವಾಚಾರ್ಯರನ್ನು ಹಾಗೂ ನಾಲತವಾಡ ಹಿರೇಮಠದ ಗುರುಸ್ವಾಮಿ ಹಿರೇಮಠ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಎ ಜಿ ಗಂಗನಗೌಡ್, ಶಂಕರಣ್ಣ ಮ್ಯಾನೇಜರ್ ಗಂಗನಗೌಡ್, ಗೌಡಪ್ಪ ಗಂಗನಗೌಡ್, ಪಾವಡಬಸು ದೇಶ್ಮುಖ್, ಮಣಿಕಂಠ ಮಲ್ಲು, ಅಪ್ಪಣ್ಣ ಗಂಗನಗೌಡ್ ಸೇರಿದಂತೆ ಓಣಿಯ ಎಲ್ಲ ಹಿರಿಯರು, ಯುವಕರು ಕೂಡಿಕೊಂಡು ಗುರುಗಳಿಗೆ ಸನ್ಮಾನ ಮಾಡಿದರು.
ವಜ್ಜಾಗಿದ್ರು ಬರೋದು ಹನ್ನೊಂದಕ್ಕ ವಜ್ಜಾಗಿಬಿಟ್ಟದು.
ನಾಲತವಾಡ ಶರಣವೀರೇಶ್ವರ ಪಾದಗಳಿಗೆ ಹಣೆ ಮಾಡಿದ್ದು. ಇವತ್ತು ಸಮಸ್ತ ಗಚ್ಚಿನ ವತಿಯಿಂದ ಶ್ರೀ ಶ್ರೀ ಶರಸತ್ತ ಬ್ರಹ್ಮ ಗುರು ಶಾಂತಲಿಂಗ ಶಿವಾಚಾರ್ಯರಾಗಿರ್ತಕ್ಕಂಥ ಸಂಸ್ಥಾನ ಹಿರೇಮಠ ಮಲಘಾಣ ಶ್ರೀಗಳು ಹಾಗೂ ನಾಲತೋಡದ ಹಿರೇಮಠದ ಶ್ರೀಗಳಾಗಿರ್ತಕ್ಕಂಥ ಗುರುಸ್ವಾಮಿ ಹಿರೇಮಠಜಿಯವರು ಇವಾಗ ಒಂದು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದು ಸಲ ನಡೀತಕ್ಕಂಥ ಮಹಾಕುಂಭಮೇಳ. ಆ ಮಹಾಕುಂಭಮೇಳ ಅಂತಂದ್ರೆ ನಮ್ಗೆ ಯಾರಿಗೂ ಕೂಡ ಗೊತ್ತಿದ್ದಿಲ್ಲ. ಇಲ್ಲಿ ಒಂದೂರ ಒಂದು ಕುಂಭ ಮಾಡಿಕೊಂಡು ತಲೆ ಮೇಲೆ ಇಟ್ಕೊಂಡು ಹೋದ್ರೆ ಅದೊಂದು ಕುಂಭ ಅಂತ ನಮ್ಗೆ ಅಷ್ಟೇ ಅದೊಂದು ಗೊತ್ತಿತ್ತು. ಎಲ್ಲ ಸಾಧು ಸಂತರು ಜಗತ್ತಿನಲ್ಲಿ ಯಾರ್ಯಾರು ಇರ್ತಾರೆ, ಮಹಾತ್ಯಾಗಿಗಳು ಇರ್ತಾರೋ, ಎಲ್ಲರೂ ಕೂಡಿ ಅದು ಒಂದು ಸಮಾಗಮ ಆಗ್ತಕ್ಕಂಥ ಮೂರು ನದಿಗಳು ಕೂಡಿರ್ತಕ್ಕಂಥ ಆ ನದಿಗಳಲ್ಲಿ ನಡೀತಕ್ಕಂಥ ತ್ರಿವೇಣಿ ಸಂಗಮ.
ಆ ಸಂಗಮದಲ್ಲಿ ಸೇರಿ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿರ್ತಕ್ಕಂಥ ನಮ್ಮ ಶ್ರೀಗಳು ಶ್ರೀಗಳು ಅವರು ಅಷ್ಟೇ ಸದ್ಯಕ್ಕೆ ಏನೆಲ್ಲ ಸ್ನಾನವನ್ನು ಮಾಡಿ ಅವ್ರ ಪಾಪ ಪುಣ್ಯ ಕಳ್ಕೊಳ್ಳಿಲ್ಲ, ಎಲ್ಲ ಶಿಷ್ಯರ ಬಗ್ಗೆನೂ ಕೂಡ ಅವ್ರು ಕೇಳ್ಕೊಂಡು ಇವತ್ತು ಬಂದರು. ಅದಕ್ಕೋಸ್ಕರವಾಗಿ ಒಂದೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಇದು ನಡೀತಿರ್ತಕ್ಕಂಥ ಈ ಕುಂಭಮೇಳದಲ್ಲಿ ನಮ್ಮ ನಲತೋಟದ ಶ್ರೀಗಳು ಮತ್ತು ಮಲಗಾಣದ ಶ್ರೀಗಳು ಇವರೆಲ್ಲರೂ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಬಂದರು. ನಮ್ಮ ಸಮಸ್ತ ಗಚ್ಚಿನ ಹಿರಿಯರು ಏನು ಅನ್ಕೊಂಡ್ರು, ಶ್ರೀಗಳು ಎಂದ ಎಲ್ಲಿ ಹೋಗಿ ಒಂದು ಪುಣ್ಯ ಸ್ನಾನವನ್ನು ಮಾಡಿ ಕಾಶಿಯಲ್ಲಿ ಯಾತ್ರೆ ಮಾಡಿಕೊಂಡು ಬಂದರು, ದೂರದಿಂದ ಬಂದರು. ನಮ್ಮ ಶ್ರೀಗಳು ದರ್ಶನ ಮಾಡ್ಕೊಂಡು ಬಂದ್ರೆ, ಯಾಕಂದ್ರೆ ಹರ ಮುನಿದರೆ ಗುರು ಕಾಯುವನಯ್ಯ ಅಂತ ಹೇಳ್ತಾರೆ. ಇವತ್ತು ಹರ ನಮ್ಗೇನಾದ್ರೂ ಕೂಡ ಸಿಟ್ಟಾದ್ರೆ ಶಿಷ್ಯನ ಯಾರು ಕಾಯ್ಬೇಕಂದ್ರೆ ಮತ್ತೆ ಗುರುನೇ ಕಾಯ್ಬೇಕು. ಅದಕ್ಕೋಸ್ಕರವಾಗಿ ಇವತ್ತು ನಾವು ಒಂದು ಗುರುವಿನ ಸನ್ಮಾರ್ಗದಲ್ಲಿ ನಡೀತಿರ್ತೀವಿ. ಹಾಗಂತ ಗುರುಗಳಲ್ಲಿ ಹೋಗಿ ಬಂದರು ಎಲ್ಲ ಭಕ್ತರಿಗೂ ಕೂಡ ಆಶೀರ್ವಾದವನ್ನು ನೀ ಸಿಗಲಿ, ಎಲ್ಲರಿಗೂ ಒಂದು ಅನುತನದಿಂದ ಶ್ರೀಗಳ ಮಾರ್ಗದರ್ಶನದಲ್ಲಿ ನಡ್ಕೊಳ್ತೀವಿ ಅನ್ನೋ ಒಂದು ಮಾತನ್ನು ಹೇಳುತ್ತಾ ಇವತ್ತು ಸಮಸ್ತ ಗಚ್ಚಿನ ಬಾವಣಿಯ ವತಿಯಿಂದ ಇವತ್ತು ಇಬ್ಬರು ಶ್ರೀಗಳಿಗೆ ಒಂದು ಸಮ ಸನ್ಮಾನವನ್ನು ಮಾಡೋಣ ಅಂತ ಕೇಸಿ ನಮ್ಮ ಹಿರಿಯರು ಒಂದು ಅನ್ಕೊಂಡಾಗ ಇವತ್ತು ನಮ್ಮೆಲ್ಲ ಹಿರಿಯರು ಕೂಡ ಬಹಳ ಖುಷಿಯಿಂದ ಇವರೆಲ್ಲ ಬಂದರು. ಎಲ್ಲ ಶಿಷ್ಯರು ಕರೆದ ಬಳಿಕ ಇಬ್ಬರು ಶ್ರೀಗಳು ಇವತ್ತು ಹೋಗೊಟ್ಟು ಇವತ್ತು ನಾವು ಕರೆದ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಕ್ಕೆ ಮೊದಲು ನಾವು ಗಚ್ಚಿನ ಬಾವಣಿ ವತಿಯಿಂದ ತಮ್ಮ ಇಬ್ಬರು ಶ್ರೀಗಳಿಗೆ ಪಾದಗಳಿಗೆ ಅಣಿಮಣಿದು ಸ ಕೇಳ್ಕೊತಾ ಇದ್ದೇವೆ. ತಾವು ಸನ್ಮಾನ ಅಂತಂದ್ರೆ ನಾವು ಶ್ರೀಗಳಿಗೆ ನಾವು ಮನಸ್ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಇವತ್ತು ಆ ಸನ್ಮಾನವನ್ನು ನಾವು ಸ್ವೀಕಾರ ಮಾಡ್ತೀವಿ, ನಾವು ಮಾಡ್ತಾ ಇದ್ದೇವೆ. ತಾವು ಸ್ವೀಕಾರ ಮಾಡ್ಬೇಕಂತೇಳಿ ಶ್ರೀಗಳಲ್ಲಿ ತಾವೊಂದು ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ ಅಂತೇಳಿ ತಮ್ಮಲ್ಲಿ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಅದೇ ತರನಾಗಿ ನಮ್ಮ ಹಿರೇಮಠದ ಗುರುಸ್ವಾಮೀಜಿಯವರು ಅಲ್ಲಿ ಹೋಗಿ ಸ್ನಾನ ಮಾಡಿ ಅವರು ಯಾವ ಥರ ಅಲ್ಲಿ ಜನಸಂಖ್ಯೆ ಸೇರಿದ್ರು, ಎಲ್ಲಿ ಯಾರ್ಯಾರಿದ್ರು, ಏನೇನಾಯ್ತು ಅಲ್ಲಿ ಒಂದು ಅನುಭವವನ್ನು ತಾವೊಂದು ಚೂರು ನಮ್ಗೆ ಹಂಚ್ಕೊಂಡ್ರೆ ನಾವು ಕೂಡ ನಾವು ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿವಿ ಅಂತ ನಮಗೊಂದು ಖುಷಿ ಆಗುತ್ತೆ ಅಂತ ತಮ್ಮಲ್ಲಿ ಶ್ರೀಗಳಲ್ಲಿ ವಿನಂತಿ.
ಒಂದು ಗುರುಗಳಾದಂಥ ಗುರುಸ್ವಾಮಿಯ ಪಾದಕಮಲಗಳಲ್ಲಿ ಹಣೆ ಹಚ್ಚಿ ಹಾಗೂ ನಮ್ಮೆಲ್ ನಮ್ಮೆಲ್ಲರಿಗೂ ಅಂದರೆ ನಮ್ಮ ಬೀಗರ ಗುರುಗಳು ಅವರಾಗಿದ್ದರು, ಆದ್ರೆ ನಮ್ಮ ಗುರುಗಳ ಆಗ್ಯಾರ ಈಗ ಅವರು. ಅಷ್ಟು ಚಿರಪರಿಚಿತ ನಮ್ಗೆ ಆಗ್ಯಾರ. ಯಾರು ಹರ ಮುನ್ನಿದರೆ ಗುರು ಕಾಯುವ ನನ್ನಂಗೆ ಹರ ಏನೇ ಏನೇ ಯಾವುದೇ ರೀತಿಯಾದಂಥ ವಿಘ್ನ ವಿನಾಶಗಳನ್ನು ತಂದರೂ ಸಹ ಗುರು ಅನ್ನುವ ಒಬ್ಬ ಒಂದು ಶಕ್ತಿ ಇದ್ದರೆ ಸಾಕು, ಅದು ಎಲ್ಲ ಆ ವಿಘ್ನಗಳು ನೂರಾರು ವರ್ಷಗಳು ನಮ್ಮ ಹತ್ರ ಬರಂಗಿಲ್ಲ. ಮತ್ತೊಂದು ಈ ಒಂದು ಸಭೆಗೆ ಮೇನ್ ಈ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ಶ್ರೀಗಳು ಮಹಾಕುಂಭ ಯಾಗಕ್ಕೆ ಹೋಗಿ ಬಂದಿದ್ದಾರೆ. ಅಂದರೆ ಆ ಇದು ನಮ್ಮ ಹಿಂದೂ ಧರ್ಮದ ಸನಾತನ ಹಿಂದೂ ಧರ್ಮದ ಪ್ರಕಾರ ನಾವೆಲ್ಲರೂ ಜೀವನದಲ್ಲಿ ಒಂದು ಒಮ್ಮೆ ಸರಿ ಆದರೂ ನಮ್ಮ ಜ್ಯೋತಿರ್ಲಿಂಗ ಆಗಲಿ ಅಥವಾ ನಮ್ಮ ಹಿಂದೂ ಧರ್ಮದ ಒಂದು ಪ್ರತೀಕ ಆದಂಥ ಶಕ್ತಿಪೀಠ ಏನದಲ್ಲ, ಆ ಶಕ್ತಿಪೀಠಕ್ಕೆ ಹೋಗಿ ಬಂದ್ರೆ ನಮ್ಮ ಪಾಪಗಳು, ಏಳು ಜನ್ಮದ ಪಾಪಗಳು ಸಂಹಾರ ಆಗುತ್ತಂತ ನಮ್ಮ ಹಿಂದೂ ಧರ್ಮದ ಒಂದು ನಂಬಿಕೆ, ಗಾಢವಾದ ನಂಬಿಕೆ ಇದೆ. ಆ ನಂಬಿಕೆ, ಗಾಢವಾದ ನಂಬಿಕೆಯ ಅನ್ವಯವಾಗಿ ಶ್ರೀಗಳೇನು ಮಾಡ್ತಂದ್ರೆ ತಮ್ಮ ಒಂದು ತಪ್ಪುಗಳನ್ನೆಲ್ಲ ನಮ್ಮ ಭಕ್ತರ ಅನೇಕ ಸ ದಿನನಿತ್ಯ ಪ್ರಾಪಂಚಿಕ ಬದುಕಿನಲ್ಲಿ ಸಾವಿರಾರು ತೊಂದರೆಗಳು, ತಾಪತ್ರಗಳು ಅನಿವಾರ್ಯ. ಏನೋ ಒಂದು ಸಂದರ್ಭದಲ್ಲಿ ನಾವು ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳನ್ನೆಲ್ಲವೂ ತಮ್ಮ ಜೋಳಿಗೆ ಹಾಕ್ಕೊಂಡು ಏನು ಮಾಡಿದ್ರು, ಆ ಒಂದು ಮಹಾ ಕುಂಭ ಮತ್ತು ಮಹಾ ಒಂದು ಕುಂಭಕ್ಕೆ ಹೋಗಿ ಏನು ಮಾಡಿದ್ರೆ ಅವನ್ನೆಲ್ಲವನ್ನು ವಿಸರ್ಜಿಸಿ ನಮ್ಮನ್ನೆಲ್ಲರನ್ನು ಪುನೀತ ಮಾಡಿದ್ರೆ. ವಿಶೇಷವಾಗಿ ಈ ಮಹಾಕುಂಭದ ಒಂದು ವಿಶೇಷ ಏನಂತಂದರೆ, ಒಂದು ನೂರ ಹದಿನಾಲ್ಕು ವರ್ಷಕ್ಕೆ ಒಮ್ಮೆ ಒಂದು ಬರ್ತದೆ. ಒಂದು ಸಾರಿ ಹ್ಞೂ ನಲವತ್ತು ಒಂದು ನೂರ ನಲವತ್ತು ಆ ಒಂದು ಸುಸಂದರ್ಭದಲ್ಲಿ ಎಲ್ಲ ಗ್ರಹಗಳು, ಆ ಸೂರ್ಯ ಕೇಂದ್ರಿತದ ಎಲ್ಲ ಗ್ರಹಗಳು ಒಂದೇ ಸರಳ ರೇಖೆಯಲ್ಲಿ ಇರ್ತಾವೆ.
ನಲವತ್ನಾಲ್ಕು.
ನೂರ ಹದಿನಾಲ್ಕು ಕುಂಭಗಳಲ್ಲ, ನೂರ ನಲವತ್ನಾಲ್ಕು ಕುಂಭಗಳಲ್ಲ, ಒಂದೇ ಸರಳ ರೇಖೆಯಲ್ಲಿ ಗ್ರಹಗಳು ಏನವಲ್ಲ, ಸೂರ್ಯ ಕೇಂದ್ರಿತ ಗ್ರಹಗಳು ಒಂದೇ ಸರಳ ರೇಖೆಯಲ್ಲಿ ಬರ್ತದ. ಆ ಒಂದು ಸುವೇಗದ ನೆನಪಿನಾಗಿ ಆ ಒಂದು ವಿಚಾರ ವೈಚಾರಿಕ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ ಅಂದ್ರೆ, ಎಲ್ಲ ಒಂದು ನಮ್ಮ ಸನಾತನ ಒಂದು ಜ್ಯೋತಿಷ್ಯಗಳಾಗಲಿ, ಸನಾತನ ವೈದಿಕ ಧರ್ಮದ ಚಿಂತಕರಾಗಲಿ ಎಲ್ಲರೂ ಸೇರಿಕೊಂಡು ಏನು ಮಾಡ್ತಾರೆ, ಆ ಒಂದು ನೂರ ನಲವತ್ನಾಲ್ಕನೇ ವರ್ಷವನ್ನು ಮಹಾಕುಂಭ ಮೇಳವನ್ನಾಗಿ ಆಚರಿಸ್ತಾರೆ. ವಿಶೇಷವಾಗಿ ಆ ಒಂದು ಮಹಾಕುಂಭಕ್ಕೆ ವಿಶೇಷ ಅರ್ಥ ಕೊಟ್ಟವ್ರು ಯಾರಪ್ಪ ಅಂದ್ರೆ ನಮ್ಮ ಒಂದು ಹಿಂದೂ ಹುಲಿ ಯೋಗಿ ಆದಿತ್ಯನಾಥರೇನದಲ್ಲ, ಆ ಒಂದು ಆ ಒಂದು ಕಾರ್ಯಕ್ರಮವನ್ನು ಬಹುಶಃ ಅವ್ರಿದ್ರ ಅವರು ಆ ಜಾಗದಾಗ ಅವ್ರು ಇರ್ಲಿಲ್ಲ ಅಂದ್ರೆ ಅದು ಅಷ್ಟು ಅದ್ಭುತವಾಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ಆ ಮಹಾಯೋಗಿ ಮಹಾಸಂತ ಎಲ್ಲವನ್ನು ಏನಪ್ಪ ಅಂತ ತಿಳಿಸಿದಾತ ಏನು ಮಾಡ್ತಾನೆ, ಹಿಂದೂ ಧರ್ಮಕ್ಕೆ ಹೊಸ ಒಂದು ಅಲ್ ಒಂದು ಕಲ್ಪನೆ, ಒಂದು ಆಯಾಮ, ಒಂದು ಹೊಸದಾದ ಒಂದು ರಹದಾರಿಯನ್ನು ಮಾಡಿಕೊಟ್ಟವ. ಮೋದಿಯವರ ಒಂದು ಸಾರಥ್ಯದಲ್ಲಿ ಇಂತಹ ಒಂದು ಮಹಾಕುಂಭವನ್ನು ನಮ್ಮ ಇಡೀ ಭಾರತ ಅಲ್ಲ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ನೋಡಿ ತಮ್ಮ ಕಣ್ಣವನ್ನು ತುಂಬಿಕೊಂಡಾರ, ಪುನೀತರಾಗ್ಯಾರ. ಅಂತೇನಪ್ಪ ಅಂತಂದರೆ ನಮ್ಮ ಧರ್ಮದ ಒಂದು ಏನು ತಿರುಳದಲ್ಲ, ಆ ತಿರುಳನ್ನು ಹೊರಗೆ ಎಳೆದು ಅದನ್ನು ಎಲ್ಲರಿಗೂ ಕಂಪಿಸುವ ಅದರ ವಾಸನೆ ಎಲ್ಲರಿಗೂ ಬಿಡೆಯಂಗ ಏನಪ್ಪ ಅಂದರೆ ಯೋಗಿ ಆದಿತ್ಯನಾಥ್ ಅವರು ಕಾರಣೀಭೂತರು. ಆ ಒಂದು ಉದ್ದೇಶ ಇಟ್ಕೊಂಡು ಅಂತಹ ಮಹಾಕಾರ್ಯಕ್ಕೆ, ಅಂತಹ ಒಂದು ಮಹಾಕುಂಭಕ್ಕೆ ನಾವು ಹೋಗೋಣ. ನಾ ನಾವು ಹೋಗೋದ್ರ ಜೊತೆಗೆ ನಮ್ಮ ಭಕ್ತರ ಸಮಸ್ಯೆಗಳನ್ನು ತಗೊಂಡು ಹೋಗಿ ಆ ಸಮಸ್ಯೆಗಳನ್ನು ಆ ತ್ರಿವೇಣಿ ಸಂಗಮ ಗಂಗಾ ನದಿಯಲ್ಲಿ ಹಾಕಿ ಬಂದು ಆ ಭಕ್ತರಿಗೆ ಒಂದು ಅವ್ರನ್ನ ಉದ್ಧಾರ ಮಾಡುವಂತೆ ಗುರುಗಳು ಏನು ಮಾಡಿದ್ರು, ಈ ಒಂದು ಮಹಾಕುಂಭಕ್ಕೆ ಹೋಗಿ ಅಲ್ಲಿ ಹೇಳಿದರು ಗುರುಗಳು ಎಲ್ಲ ಸಮಸ್ಯೆಗಳು ಏನೇನದೋ, ಯಾವುದೇ ಒಂದು ಅಂಥ ಸಮಸ್ಯೆಗಳಿದ್ರು ಸಾಕಷ್ಟು ಜನರು ಆ ನಿರೀಕ್ಷೆಗೆ ಮೀರಿ ನಮ್ಮ ಹಿಂದೂ ಧರ್ಮದ ಏನು ಆ ಒಂದಿಷ್ಟು ಲೆಕ್ಕಾಚಾರ ಮಾಡಿದ್ವಲ್ಲ, ಆ ಲೆಕ್ಕಾಚಾರಕ್ಕೆ ಮೀರಿ ಸಾಕಷ್ಟು ಜನ ಬಂದರು. ಆ ಅಷ್ಟು ಜನ ಬಂದರು. ಸ್ವಲ್ಪ ಒಂದೇನೋ ಕಾಲು ತುಳಿತ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ಮಾಡ್ಕೊಂಡ್ರು. ಅದೊಂದು ಬಿಟ್ಟರೆ ಉಳಿದಂಥ ಯಾವುದೇ ನ್ಯೂನ್ಯತೆಗಳು ಕಂಡು ಬಂದಿಲ್ಲ. ವಿಶೇಷವಾಗಿ ನಿಜಕ್ಕೂ ಗುರುಗಳು, ಈ ಗುರುಗಳ ಮುಖ ನೋಡಿದ್ರೆ ಸಾಕು ನಾವು ಅವರು ನಾವು ಪುನೀತರಾಗಿದ್ವಿ ಮಹಾಕುಂಭಕ್ಕೆ ಹೋಗಿದ್ದು. ವಿಶೇಷವಾಗಿ ಅದಕ್ಕೆ ಆ ಗುರುಗಳು ಹೋಗಿ ಬಂದಾರಲ್ಲ, ಆ ನಾವು ಹೋಗಿ ಅಲ್ಲಿ ಏನು ಪುಣ್ಯಸ್ನಾನ ಮಾಡ ಮಾಡ್ತಿಲ್ಲ, ಅದನ್ನು ಮಾಡಿ ಅದನ್ನು ಮಾಡೋದು ಬದಲಿ ಆ ಗುರುಗಳಿಗೆ ನಾವು ಗುರುವಂದನೆ ಮಾಡಿದಂತಂದ್ರೆ ಆ ಪುಣ್ಯ ನಮಗೆ ಬರುತ್ತೆ ಅಂತ ಹೇಳ್ಕೊಂಡು ನನ್ನ ಒಂದೆರಡು ಮಾತು.
ಶ್ರೀ ರಾಮಗಿರೀಶ್ವರ ಕರ್ಪೂರ ಗದ್ದಿಗೆಗೆ ಹಣೆಮಣೆದು ಹಾಗೂ ಶ್ರೀ ವೀರೇಶ್ವರ ಶರಣರ ರುದ್ರಮ್ಮ ತಾಯಿಯವರಿಗೆ ಮತ್ತು ಶರಣರಿಗೆ
ಮಾತಾಡ್ತೀವಿ, ಹೊಳ್ಳಿ ಮಾತಾಡ್ತೀವಿ ನಾವು.
ಮನದಲ್ಲಿ ಸ್ಮರಿಸುತ್ತಾ ಹಾಗೂ ನಮ್ಮ ಮಲಗಣ ಶ್ರೀಗಳಿಗೆ ಅಣಿಮಣಿದು ಹಾಗೂ ನಮ್ಮ ಗಚ್ಚುಮೋಣಿಯ ಎಲ್ಲ ಶಿಷ್ಯಂದರಿಗೆ ಆಶೀರ್ವಾದ ಹೇಳುತ್ತಾ, ಇಲ್ಲಿಂದ ಎರಡು ಸಾವಿರ ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ತೊಗೊಂಬ. ಹ್ಞೂ ಹ್ಞೂ.
ಸೀದಾ ಏನೈತಿ ಕಾಶಿಗೆ ಹೋಗಿದ್ವಿ ರೀ. ಕಾಶಿಲಿದ್ದ ಒಮ್ಮೆಲೆ ಏನೈತಿ ಕಾಶಿಗೆ ಹೋಗಿದ್ವಿ. ಕಾಶಿಲಿದ್ದ ಸ್ನಾನ ಮಾಡಿಕೊಂಡು ಕಾಶಿ ಒಳಗಡೆ ಸಿಕ್ಕಾಪಟ್ಟೆ ಗದ್ದಲಿತ್ತು. ಯಾವ ರೀತಿಯಪ್ಪ ಅಂತಂದ್ರೆ ಒಳಗೆ ಹೋಗಾಕ ಸದಿಕೇನು ಅನುಮತಿ ಇರ್ಲಾರ್ದಂಗೆ ದೇವಸ್ಥಾನ ಒಳಗಡೆ ಆರಾರು ತಾಸು ಕೂಡ್ಬೇಕು, ಎಂಟು ತಾಸು, ಆರು ತಾಸು, ಹತ್ತು ತಾಸು ಕುಂತ್ರೂ ಪಾಳಿ ಸಿಗ್ಲಾರ್ದಂಗೆ. ಯಾರೇ ಬಂದರು ಇಲ್ಲಾದ್ರೆ ನೀವು ಎಲ್ಲರೂ ನಮ್ಮ ಪುನಃ ಹಿಡಿತೀರಿ, ಅಲ್ಲಿ ಯಾರು ಪುನಃ ಹಿಡಿಬೇಕು, ಅಲ್ಲಿ ಯಾರಿಗೆ ಹೇಳ್ಬೇಕು ನಾವು? ಏನಿಲ್ಲ, ಏನೇ ಕಸ್ಕೊಂಡ್ರು ಸಹಿತ ಸುಮ್ ಕುಂತು ಬರ್ಬೇಕು ನಾವು ಅಲ್ಲಿ. ಅವ್ರೊಂದು ಮಾತಾಡೋದು, ನಾವೊಂದು ಮಾತಾಡೋದು, ಮರಾಠಿ ಮಾತಾಡ್ಬೇಕು ಅವರು, ನಾವು ಕನ್ನಡ ಮಾತಾಡ್ಬೇಕು. ಇನ್ನ ಇಲ್ಲಿ ಕಸ್ಕೊಂಡು ಹೋದ ಕಡೆಗೆ ಶಿಶು ಮಕ್ಕಳ ಮನೆಗೆ ಊಟಾರ ಮಾಡಿ ಬರ್ತೀವಿ. ಅಲ್ಲಿ ರೀತಿ ಕಸ್ಕೊಂಡು ರೊಕ್ಕ ಕಳ್ಕೊಂಡ್ರು ಸುಮ್ಮ ಬರ್ಬೇಕು ನಾವು ಗಾಡಿ ಹತ್ಕೊಂಡು. ಆ ರೀತಿಯಾಗಿ ಕಾಶಿ ಒಳಗೆ ಹೋಗಿ ದರ್ಶನ ಆಯಿತು, ಸ್ನಾನ ಮಾಡಿದ್ವಿ. ಅಗ್ದಿ ಏನೈತಿ ಸಿಕ್ಕಾಪಟ್ಟೆ ಗದ್ದೆತ್ತು. ಅಂಥ ಗದ್ದಲಿದ್ರು ಆ ನದಿ ಒಳಗಡೆ ಏನೇ ವ್ಯವಸ್ಥೆ ಹೊಲಸು ಗಲೀಜು ಅದು ಏನೂ ಇರಲಿಲ್ಲ. ಹೆಂಗಪ್ಪ ಅಂದ್ರೆ ಆಗಿಂದಾಗೆ ಮಿಷನ್ ಇತ್ತಲ್ಲಿ. ಆ ಮಿಷನ್ನು ಒಳಗಡೆ ಹೋಗಿ ಎಲ್ಲ ತೊಗೊಂಡು ಆಗಿಂದಾಗೇ ಕಳಿಸ್ತಿದ್ರು. ಅದನ್ನು ಕಳಿಸಿ ಭಾರಿ ಸ್ವಚ್ಛ. ಈಗ ಏನಪ್ಪ ಈ ಗ್ಲಾಸು ಹೆಂಗೆ ಮುಖ ನೋಡ್ತೀವಿ ನಾವು ಕನ್ನಡಿ, ಆ ರೀತಿ ನೀರು ಅಚ್ಚುಕಟ್ಟಾಗಿ ನೀರಿತ್ತಲ್ಲಿ. ಇದ್ದು ಸ್ನಾನ ಪೂಜೆ ಮುಗಿಸ್ಕೊಂಡು ಹಿಂದಡೆ ಅಯೋಧ್ಯೆಗೆ ಹೋದ್ವಿ. ಅಯೋಧ್ಯೆ ಒಳಗೆ ನೋಡ್ತಕ್ಕಂಥ ದೃಶ್ಯ ದೇವಸ್ಥಾನ ಅದು ಈಗ ಮೂರು ವರ್ಷ ಆಯ್ತಂದ್ರೆ ಕಟ್ಟಡ ಇನ್ನಾದ್ರೂ ಕಟ್ಟಡ ನಡೆದೈತಿ ಸಿಕ್ಕಾಪಟ್ಟೆ. ಈಗ ಅಲ್ಲಿ ಆದ್ರೂ ಭಾರಿ ಗದ್ದಲೈತಿ. ಗದ್ದಲಿದ್ರು ಇಪ್ಪತ್ತು ಕಿಲೋಮೀಟ್ರು ಹತ್ತು ಕಿಲೋಮೀಟ್ರು ನೆಳ್ಳಾರಷ್ಟು ನಡೆದಿವ್ರಿ. ಆ ರೀತಿ ಇದಿತ್ತು. ಮತ್ತೇನೈತಿ ಮುಂದೆ ಕುಂಭಮೇಳಕ್ಕೆ ಹೋದ್ವಿ. ಕುಂಭಮೇಳಕ್ಕೆ ಹೋಗಾಗ ಕುಂಭಮೇಳದಾಗ ಸಾಧು ಸಂತರು ಎಲ್ಲರಿಗೂ ಅಲ್ಲಿ ಎಷ್ಟೊಂದು ಒಂದು ನಲ್ವತ್ತು ಕಿಲೋಮೀಟ್ರು ಐವತ್ತು ಕಿಲೋಮೀಟ್ರ್ ಮೇಲೆ ಐತಪ್ಪ. ಆ ರೀತಿ ಏನೈತಿ ಎಲ್ಲ ರೀತಿನೂ ಗೋಪುಡಿ ಅದಾವ, ಎಲ್ಲರೂ ಹೋಗಾಕ ಬರಾಕ ಎಲ್ಲ ನೋಡ್ಲಾಕ. ಆದ್ರೆ ರೀತಿ ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಅಲ್ಲಿ ಕುಂಭಮೇಳದಾಗ ಬರೇ ಎರಡು ಕೋಟಿ ರೂಪಾಯಿ ಮಾಡ್ಯಾನಂತ. ಬೇನ್ ಕಡ್ಡಿ ಮಾರಿ, ಬೇನ್ ಕಡ್ಡಿ ಹಲ್ಲಿಗೆ ತಿಕ್ಕೊಳ್ಳಾಕ ಮಾರಿ ಹತ್ತು ರೂಪಾಯಿಗೆ ಒಂದು ಕಡ್ಡಿ ಅವು ಹತ್ತು ಹದಿನೈದು ರೂಪಾಯಿ ಮಾಡಿ ಎರಡು ಕೋಟಿ ರೂಪಾಯಿ ಮಾಡ್ಯಾನ ಅವ. ಮೊದಲು ಯಾವಾಗ ಫಸ್ಟ್ ಚಲೋ ಆಗೈತೆ ಅವಾಗ್ಲಿದ್ದನು ಹಚ್ಚಾನ್ರ ಆ ಮನುಷ್ಯ. ಹಚ್ಚಿ ಎರಡು ಕೋಟಿ ರೂಪಾಯಿ ಅಷ್ಟು ದುಡ್ಡು ಮಾಡ್ಕೊಂಡಾನ. ಅಲ್ಲಿ ದುಡ್ಡಿಗೆ ಏನೈತಿ ಒಂದು ಕ್ಯಾನ್ ತೊಗೊಂಡ್ರನ ಐವತ್ತು ನೂರು, ಭಾರಿ ಹಣ ತೊಗೊಂಡ್ರೆ ಏನೈತಿ ಎರಡು ನೂರ ಮುನ್ನೂರು ರೂಪಾಯಿ ಕೆ ಜಿ. ಇಲ್ಲಿ ನಮ್ಮಲ್ಲಿ ಐವತ್ತು ರೂಪಾಯಿ ಕೊಟ್ರೆ ನಲ್ವತ್ತು ರೂಪಾಯಿ ಕೊಟ್ಟರು ಕೊಡ್ತಾರೆ. ಅಲ್ಲಿಂದ ಎರಡು ನೂರು ಮುನ್ನೂರು ಹಿಂಗೆ ಈ ರೀತಿಯಾದ. ಆದ್ರೆ ದುಬಾರಿ ಇತ್ತು. ಆದ್ರೆ ರೀತಿ ನೋಡ್ತಕ್ಕ ಸ್ಥಳ ಅಲ್ಲಿ ಪುಣ್ಯ. ನಮ್ದು ಏನಪ್ಪ ಅಂದ್ರೆ ಅಂದ್ರೆ ಗಚ್ಚಿ ಮೋಣಿ ಅಂತ ಮೊದಲು ಮಾತು ಹೇಳ್ತೀನಿ ನಮ್ಗೆ. ಗಚ್ಚಿ ಮೋಣ್ಯಾಗ ಯಾವತ್ತೂ ಬೇಕಂತ ಸಾಧುರು ಬರಲಿ, ಸಂತರು ಬರಲಿ, ಗುರುಗಳು ಬರಲಿ, ಇವತ್ತಿದ್ದಲ್ಲ ನಾವು ಸಣ್ಣವ್ರಿದ್ದ ನೋಡ್ಕೊತ ಬಂದ್ವಿ. ಇಲ್ಲಿ ದಾನ ಧರ್ಮ ಈ ನಮ್ಮ ಗಚ್ಚಿ ಓಣ್ಯಾಗ ಐತಿ. ಫಸ್ಟ್ವಾಗಿ ನಾನು ಮನಸ್ಪೂರ್ವಕವಾಗಿ ಹೇಳ್ತೇನೆ.
ಯಾಕಂದ್ರೆ ನಾನು ಈ ಓಣ್ಯಾಗ ಬಂದಿನ ಅಂತ ಹೇಳಿ ಹೇಳಕತ್ತಿಲ್ಲ. ಎಲ್ಲೇ ಇದ್ರು ಸದಿಕೆ ನಾವು ಬೇರೆ ಊರಿಗೆ ಹೋದ್ರು ಯಂಕಂಚಿ ಮಠಕ್ಕೆ ಹೋಗ್ಲಿ, ನಮ್ಮ ರುದ್ರಸ್ವಾಮಿಗಳು ಹೇಳ್ತೀವಿ. ಮೊನ್ನೆ ಸಲಗರಪ್ಪರ ಮುಂದೆ ಸಹಿತನು ಇಲ್ಲಿದೆ ಹೇಳಿ ನಾವು ಗಚ್ಚಿ ಓಣಿ ಆಗ್ರಿ, ನಮ್ಮ ಓಣಿ ಆ ಓಣಿ ಒಂದು ಭಾಳ ಪದ್ಧತಿ ಮೊದಲಿದ್ದನು ಹಂಗೈತಿ, ಈಗಾದ್ರೆ ಹಂಗೆ ಉಳ್ಸ್ಕೊಂಡು ಹೊಂಟಾರ. ಯಾರೇ ಬಡತನದಾಗ ಹೋದ್ರ ಸಹಿತ ಅಲ್ಲಿ ಉಪವಾಸ ಬಂದು ಯಾರು ಬರೋದಿಲ್ಲ ಆ ಓಣ್ಯಾಗ ಹೋದ್ರೆ. ಮತ್ತು ಓಣ್ಯಾಗ ಬೇರೆ ಓಣ್ಯಾಗ ಹೋದ್ರೆ ಹೆಂಗೈತೋ ಗೊತ್ತಿಲ್ಲ. ಆದ್ರೆ ನಾವು ಸಣ್ಣವ್ರಲ್ಲ ಅಲ್ಲೇ ಬೆಳೆದೀವಿ, ಅದೇ ಓಣಿನೇ ನಮ್ಮ ಮನೆ ಮನೆತನ. ನಮ್ಮ ಮಠ ಅಂತ ಮನೆ ಅಂತ ನಾವು ಬೆಳೆದಿಲ್ಲ, ಆ ಗಚ್ಚಿ ಓಣಿನೇ ನಮ್ಮ ಮನೆಗಳು. ಇವತ್ತಿಗಾದ್ರೂ ನಾ ಎಲ್ಲಿ ಹೋದ್ರೂ ಇದೇ ಹೇಳ್ತೀವಿ. ಯಾಕಂದ್ರೆ ಈ ಅಪ್ಪರು ಗೊತ್ತದ್ರ, ಅಪ್ಪರು ಯಂಕಂಚಿಗೆ ಎಷ್ಟು ಸತಿ ಬಂದೀವಿ ನಾವು, ಅವ್ರು ಭೇಟಿ ಆಗ್ತೀವಿ ಯಾವಾಗಾದ್ರೂ. ಇದು ಆತಿ ಮೊನ್ನೆ ಅವ್ರ ಫಂಕ್ಷನ್ ಇದ್ರು ನಡೆದಾಗೂ ಬಂದೀವಿ, ಅವ್ರ ತಲೆ ಬಂದು ದರ್ಶನ ಮಾಡ್ಕೊಂಡು ನಮ್ಮೆಲ್ಲರೂ ನಮ್ಮ ಗಚ್ಚಿ ಮೋಡ ಮಂದಿ ಕರ್ಕೊಂಡು ಹೋಗಿ ಅಪ್ಪರ ಭೇಟಿ ಹಾಕಿ ಇದು ಮಾಡ್ಕೊಂಡು ಬಂದ್ವಿ. ಆದ್ರೆ ಐತಿ ಪುಣ್ಯ ಸ್ಥಾನ ಎಲ್ಲಪ್ಪ ಅಂದ್ರೆ ಇಲ್ಲಿನೂ ಐತಿ, ನಮ್ಮ ನಾಲತ್ತೋಡ್ದಾಗನೇ ಪುಣ್ಯ ಸ್ಥಾನ ಐತಿಲ್ಲ ಅನ್ನಂಗಿಲ್ಲ. ಆದ್ರೆ ನಮ್ಮ ನಮ್ಮ ನೋಡ್ತಕ್ಕ ಕಣ್ಣು ತಂಪಾಗಲಿ, ಕಣ್ಣು ಹಿತ ಆಗಲಿ ಅಂತ ಅಲ್ಲಿ ಹೋದಾಗ ಎಲ್ಲನೂ ಇಲ್ಲೇ ಐತಿ, ನಾಲತ್ತೋಡ್ದಾಗ ಐತಿ, ಕೃಷ್ಣಾ ನದಿ ಇಲ್ಲೇ ಐತಿ, ಮೂರು ನದಿಗಳು ಕೂಡ್ಯಾವ. ಆದ್ರೆ ನಾವು ನೋಡ್ತಕ್ಕಂಥ ಅಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ರೀತಿ ನೋಡಿ ಬರ್ಬೇಕು. ಎಲ್ಲರೂ ಹೊಂಟಾರ, ನಾವು ಹೋಗ್ಬೇಕು, ಅಲ್ಲಿ ಏನೈತಿ ಏನಿಲ್ಲ ವಾತಾವರಣ ನೋಡ್ಬೇಕಂತ ಹೇಳಿ ನಿಮಗೆ ಎಲ್ಲ ಭಾರನು ನಿಮ್ಮ ಪಾಪ ಕರ್ಮಾದಿಗಳನ್ನು ನಾವು ತಗೊಂಡು ನಮ್ಮದು ಏನೈತಿ ತೊಗೊಂಡು ಅದ್ರಾಗ ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಬಂದೀವಿ. ಇಷ್ಟೇ ನಾವು ಹೇಳ್ತಕ್ಕಂಥ.
ಬರ್ರಿ ಕಡೆ ಯಾಕೆ ಬರ್ರಿ ಮುಂದೆ. ಬರ್ರಿ ಬರ್ರಿ ಹಾಕ್ ಬರ್ರಿ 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 ಬರ್ರಿ. ಏ ಹಾಕ್ರಿ.
ಆಯ್ತು ಆಯ್ತು, ಯಾರು
ಬರ್ರಿ ಹಾಕ್ ಬರ್ರಿ.
ಆಯ್ತು.
ಬರ್ರಿ ಹಾಕ್ ಬರ್ರಿ.
ಒಬ್ರು ಒಬ್ರು ಹಾಕಿ, ಯಾರು ಒಬ್ರು ಹಾಕ್ರಿ. ಅವ ಅದು ಅದ್ಮೇಲೆ ಕೊಡ್ರಿ.
ಏನ್ ಯಾಕೆ
ಬರ್ರಿ ಅಲ್ಲಿ ಬರ್ರಿ. ನೀ ಸರಿ.
ಹಿಂದೆ ಕೊಡೋಣ್ರಿ ಅದನ್ನ ಹಿಂದೆ.
ನಾನು ನೀವು ಬಾ ಬಾ ಅಮ್ಮ, ಈಗ ಅಪ್ಪ ನೀವು ಆ ಕಡೆ ನಿಂದ್ರು. ಈಗ ಈಗ ಬರ್ರಿ, ಇಲ್ಲಿ ಬರ್ರಿ.
ಇಲ್ಲ, ಮೊದಲ ಕೈ ಇವ್ರ.
ಏಯ್ ಶಂಕರಪ್ಪ, ಇಲ್ಲಿ ನಿಂದ್ರು ಬರ್ರಿ.
ಏ ಒಳ್ಳಿಂಗಪ್ಪ, ನೀವು ಒಳ್ಳೆ ಕಡೆ.
ಈಗ ಈಗ ಹಾರ ಹಾಕು. ಏ ಹಾರ ಹಾಕು. ಇದು ನೋಡ, ಹಾರ ಹಾಕು.
ಹಾಕೋಬೇಕಪ್ಪ.
ಈಗ ಇವು ಇವು ಅಲ್ಲ, ಇವು ಇವು ಕೊಡ್ರಿ.
ಇವು ಕೊಡು ನೀವು.
ಈಗ ಅದ್ರ ಮ್ಯಾಗ ಅಲ್ಲ, ಅಲ್ಲ, ಅಪ್ಪ ಈ ಕಡೆ
ನಿಂತು.
ಬರ್ರಿ ಸಕರ.
ಹೊಡೀರಿ, ತೆಗಿ.